ಎಲ್ಲ ನೋಡ್ತಾರೆ ಕನ್ನಡ ಮೂವಿ ಎಲ್ಲ ನೋಡ್ಬೋದು ನೋಡಿ. ನೆಕ್ಸ್ಟ್ ಡೈರೆಕ್ಟ್ ಉದಯ್ ಅಂತ ನೆಕ್ಸ್ಟ್.
ಆಯ್ತಣ್ಣ, ಆಯ್ತಣ್ಣ, thank you so much. Cinema cinema ಹೆಂಗಿದೆ? ಸಿನಿಮಾ ಹೆಂಗಿದೆ?
ಸಿನಿಮಾ ಸಖತ್ತಾಗಿ.
ಹಾ, ಅಷ್ಟೇ ಅಷ್ಟೇ.
ಅಷ್ಟೇ ಸಾಕು ಬಾ. ಕೊಡೋ ದುಡ್ಡು ಮೋಸ ಇಲ್ಲ. ಎಲ್ಲ ಕನ್ನಡ ನೋಡಿ ಸಿನಿಮಾ.
ಅವರೇ ಅವ್ರ ಯೂಟ್ಯೂಬ್ ಅವರು ಮಾಮ, ಅವರೇ ಅವರೇ ಜಡ್ಜು.
ಸ್ವಾಮಿ ಪಾದಂ ದೈವ ಪಾದಂ.
Thank you.
ತುಂಬಾ ಚೆನ್ನಾಗಿದೆ. Thank you, thank you.
Thank you.
ದೇವಾದಿ ದೇವತೆಗಳನ್ನು ಪೂಜಿಸಿ ಕರ್ತವ್ಯದಿಂದ ಓ ದೇವ ನೆಕ್ಸ್ಟ್ ಲೆವೆಲ್ ಇದೆ, ಬಂದು ಇಲ್ಲೇ ಥಿಯೇಟರ್ ನೋಡ್ರಿ.
ಇರೋ, ಈ ಟೈಮಲ್ಲಿ ಬೇಡ ಮಾಮ,
Next super.
Thank you.
ಹಿಂದೆ ಮೊಲೆ ಮುಡ್ಸೋನು ನಂದು. ಹೌದಾ? ಬೇಡ, ಇಷ್ಟಲ್ಲೇ ಇರಲಿ. ಮೈಕ್ ಮೇಲೆ ಇದೆ ನೋಡಿ. ಒಂದ್ ನಿಮಿಷ ಚಿನ್ನ.
ಓಕೆ, ರಮ್ಯಾ ಮೇಡಮ್ ಮತ್ತೆ ಸಿನಿಮಾದಲ್ಲಿ ಎಲ್ಲಾದ್ರೂ ನೋಡ್ಬೋದಾ ಅಂತ?
ಸರ್, ಖಂಡಿತ ನೆನಪಾಗ್ತಾರೆ. ಮಂಗಳ ಮೇಡಮ್ ಅಂತ ಬಂದ್ಮೇಲೆ ಖಂಡಿತ ಖಂಡಿತ ತುಂಬಾ ನೆನಪಾಗ್ತಾರೆ. But we miss Ramya madam, but ಚೆನ್ನಾಗಿದೆ. ನಿವೇದಿತಾ ಮೇಡಮ್ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ.
Thank you, thank you sir, thank you.
Cinema ತುಂಬಾ ಚೆನ್ನಾಗಿದೆ.
Bro, ಹೇಗಿದೆ ಸಿನಿಮಾ?
ಆ, ಒಬ್ಬ ಸಾಮಾನ್ಯ ವ್ಯಕ್ತಿನೂ
ಸರ್ ಹೇಗಿದೆ? ಬ್ರೋ ಹೇಗಿದೆ ಸರ್? ಸರ್ ಹೇಗಿದೆ ಮೂವಿ? ಸರ್ ಹೇಗಿದೆ? ಸರ್ ಹೇಗಿದೆ? ಸರ್ ಹೇಗಿದೆ
ಸೂಪರ್ ಆಗಿದೆ. ಕಂಟೆಂಟ್
ನಮ್ಮ ಅನೂಪ್ ಮಾಧವ್ ಅವರು ಸೂಪರಾಗಿ ಮಾಡಿದ್ದಾರೆ. ಪ್ರತಿಯೊಂದು ಫ್ರೇಮು ಅಷ್ಟೇ. ನಮ್ಮ ಕ್ಯಾಮ್ರಾಮನ್ ಅವರು ಪ್ರಸನ್ನ ಸರ್ ಮತ್ತು ನಮ್ಮ ಫ್ರೆಂಡ್ ಡೇವಿಡ್ ಡಿ ಒ ಪಿ, ಇದೆಲ್ಲ ಸೂಪರಾಗಿ ಬಂದಿದೆ. ಸಿದ್ಲಿಂಗು ಆದಮೇಲೆ, ಎಷ್ಟೋ ವರ್ಷ ಆದಮೇಲೆ ಸಿದ್ಲಿಂಗು ಟೂ ಬಂದಿರೋದು. ಸುಮಾರು ವರ್ಷ ಆದಮೇಲೆ ಒಂದು ಒಳ್ಳೆ ಫಿಲಮ್ ಆಗಿದೆ. ನಮಗಂತೂ ನೋಡಿ ಒಂಥರ ಹಬ್ಬ ಆದಂಗೆ ಆಯಿತು. ಪ್ರತಿಯೊಂದು ಟ್ವಿಸ್ಟ್ ಎಮೋಷನ್ಸ್ ಇದೆ, ಕಾಮಿಡಿ ಆಗಲಿ, ಎಮೋಷನ್ ಆಗಲಿ, ಪ್ರತಿಯೊಂದು ರಾಕ್ ರಾಕಿಂಗ್ ಆಗಿದೆ ಸರ್. ತುಂಬ ಚೆನ್ನಾಗಿದೆ.
ಸಿನಿಮಾದಲ್ಲಿ ಯಾವೆಲ್ಲ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ ಪರ್ಟಿಕ್ಯುಲರ್ ಸಿದ್ಲಿಂಗು ಟೂ ದಲ್ಲಿ?
ಸಿದ್ಲಿಂಗು ಟೂನಲ್ಲಿ ಒಂದು ಈ ಕಾ ಈ ಕಾರನ್ನು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಎಳೆ ಇಟ್ಕೊಂಡು ಪ್ರತಿಯೊಂದು ಸೀನ್ಗೆ ಫ್ರೇಮ್ ಮಾಡಿದಾರಲ್ಲ, ಅದು ಒಂದು ಸಿ- ಅಂದ್ರೆ ಪ್ರ- ಅದ್ ಪ್ರತಿಯೊಂದು ಸೀನ್ ಇಷ್ಟ ಆಯ್ತು. ಅದರಲ್ಲಿ ಒಂದು ಎಮೋಷನಲ್ ಸೀನ್ ಅಂದ್ರೆ ನಮ್ಮ ಲಾಯರ್ ಕೊನೆಗೆ ಬರ್ತಾರೆ ನೋಡಿ, ಅವ್ರ ಬದಲಾವಣೆ ಆಗುತ್ತೆ ನೋಡಿ, ಅಲ್ಲಿಂದ ಒಂದು ಟ್ವಿಸ್ಟ್ ತಗೊಳುತ್ತೆ ನೋಡಿ, ಅದು ಸೂಪರ್.
ಹ್ಮ್.
ಅದು ಅದು ಗೆಲ್ಸ್ಕೊಡೋದು.
ಅಂದ್ರೆ ಸರ್, ಒಂದು ಕಾರಿನ ಒಂದು ಕ- ಒಂದು ಕನಸಿನ ಕಾರಿನ ಸುತ್ತ ಹೆಣೆದಿರತಕ್ಕಂತ ಒಂದು ಕತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ನಿಜ ಸರ್ ಅದು?
ಹೌದು ಹೌದು, ನಿಜ. ಅದು ಡೆಫಿನೆಟ್ಲಿ ನಿಜ ಆಗುತ್ತೆ ಸರ್. ಅದೇ ಏನಂದ್ರೆ ಮನಸ್ಸಿದ್ದಲ್ಲಿ ಮಾರ್ಗ ಅಷ್ಟೇನೆ. Where there is a will, there is a way. ನಿಮ್ಗೆ ಯಾವುದೇ ಒಂದು ಕನಸು ನಿಜವಾಗ ಅದರಲ್ಲಿ ಒಂದು ಸತ್ಯ ಇದ್ರೆ, ಒಂದು ನಿಜವಾಗ್ಲೂ ಅದ್ರಲ್ಲಿ ಒಂದು ಒಳ್ಳೆ ಆಸೆ ಇದ್ದು, ದುರಾಸೆ ಇದ್ರೆ, ಒಂದು ಒಳ್ಳೆ ಆಸೆ ಇದ್ದು ನಾವು ಪಡ್ಕೋಬೇಕಂತ ಇದ್ರೆ ಅದು ದೇವರು ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಶರಣೆ ಅಮ್ಮ ಅಯ್ಯಪ್ಪ ಕರುಣಿಸ್ತಾನೆ ಅಷ್ಟೇನೆ. ಅದೇ ಗೆಲುವು.
Okay.
Thank you sir.